ನಮಸ್ಕಾರ ಫ್ರೆಂಡ್ಸ್, ಹೆಂಗಿದ್ದೀರಾ? ಇವತ್ತು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಜುನಕಾ ರೊಟ್ಟಿ ಹೆಂಗೆ ಮಾಡೋದಂತ ನೋಡೋಣ. ಜುನಕಾ ರೊಟ್ಟಿ ಅಂತೂ ಮಾಡೋದು ಭಾಳ ಈಸಿ ಇದೆ ರೀ. ಜುನಕಾ ರೊಟ್ಟಿ ಯಾರಿಗೆ ಇಷ್ಟ ಆಕ್ಕವ ಅವ್ರು ನಕ್ಕಿ ನೋಡಿ ಕಮೆಂಟ್ ಮಾಡೇ ಮಾಡ್ತಾರೆ. ರೊಟ್ಟಿ ಅಂದ್ರೆ ನುಸ್ತ ಕರ್ನಾಟಕದಾಗ ಅಷ್ಟೇ ಅಲ್ರಿ, ಬಟ್ ಮಹಾರಾಷ್ಟ್ರದಾಗೂ ಜುನಕಾ ರೊಟ್ಟಿ ಅಂತ ಪ್ರತಿಯೊಂದು ಜಾಗದಾಗ ಸ್ಟಾಲ್ ಇಟ್ಟಿರ್ತಾರೆ. ಮೊದ್ಲಿಗೆ ಹಿಟ್ಟಿನ ನೀರು ಹಾಕ್ಕೊಂಡು ಹಿಟ್ಟು ಚಲೋ ತಂಗೆ ಜಿಗಿಟ್ ಬರೋ ಹಂಗೆಲ್ಲ ನಾದ್ಕೊಂಡು ರೊಟ್ಟಿ ಮಾಡ್ಕೊಂಡೇನಿ ರೀ. ರೊಟ್ಟಿ ದಪ್ಪ ರೊಟ್ಟಿ ಅಂತೇಳಿ ಭಾಳ ವೆರೈಟಿ ಇರ್ತಾವೆ. ನಾವು ರೊಟ್ಟಿ ಒಳಗನು ನಾವು ಹೆಂಗೆ ಮಾಡ್ಕೊಂಡಂಗೆ ಇರ್ತೈತಿ. ರೊಟ್ಟಿ ಬೇಕಾಗಿತ್ತಂದ್ರೆ ನೀವು ನೆಕ್ಸ್ಟ್ ಮತ್ತು ಕಮೆಂಟ್ ಮಾಡಿರಿ, ಯಾಕಂದ್ರೆ ರೆಸಿಪಿ ನಾನು ಭಾಳ ಹಾಕಿದ್ದೀನಿ ರೊಟ್ಟಿದ್ದು. ಜೋಳದ ರೊಟ್ಟಿ ಅಂತೇಳಿ ಶಾರ್ಟ್ಸ್ ಹಾಕಿದ್ದೀನಿ, ಅದನ್ನಂತೂ ಒಂದು 8 ಲಕ್ಷ ಮಂದಿ ನೋಡ್ಯಾರ. ಎಷ್ಟು ಮಂದಿ ನೋಡಿದಾರಲ್ಲ ಅವ್ರಿಗೆಲ್ಲರೂ ಮನಸ್ಪೂರ್ವಕ thank you, ಧನ್ಯವಾದಗಳು. ರೊಟ್ಟಿ ಅಂತೂ ಮಾಡ್ಕೊಂಡೇನೆ. ಅರ್ಧ ತೆವಿ ಒಳಗೆ ಜುನ್ಕಾ ಮಾಡ್ಕೊಳ್ಳೋದು ಭಾಳ ಚಲೋ, ಯಾಕಂದ್ರೆ ಇಷ್ಟು ಟೇಸ್ಟಿ ಆಕೈತ್ರಿ. ಆಮೇಲೆ ಇದು ನನ್ನ ತವೆ ಬೀಡದ ತವೆ ಅದ, ಹೀಗಾಗಿ ಇದ್ರೊಳಗಂತೂ ಭಾಳ ಟೇಸ್ಟಿ ಬರ್ತದೆ. ಮಾಡಿರ್ತೇವಲ್ಲ ಅದೇ ತವೆ ಒಳಗನ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಅದ್ರೊಳಗೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಆಮೇಲೆ ಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಅದನ್ನು ಅದ ಫುಡ್ನಿ ಒಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಒಂದು 2 ಉಳ್ಳಾಗಡ್ಡಿ ಇದ್ರೊಳಗೆ ಹಾಕ್ಕೊಳ್ಳೋದು. ಸ್ವಲ್ಪ ಕೆಂಪೂರ್ಣ ಆಯ್ತಂದ್ರೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಬಿಡೋದು. ನೀರು ಕುದಿ ಬಂತಂದ್ರೆ ಜುಣಕದ ಹಿಟ್ಟು ಅಂದ್ರೆ ಕಡ್ಲೆ ಹಿಟ್ಟು ಇರ್ತದಲ್ಲ ಅದನ್ನ ಹಾಕ್ಕೊಂಡು ಚಲೋ ತಂಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು ರುಚಿಗೆ ತಕ್ಕಷ್ಟು. ಎಲ್ಲ ಕುದಿ ಆಯ್ತಂದ್ರೆ ಒಂದು ಸ್ಪೂನ್ ಅಥವಾ 2 ಸ್ಪೂನ್ ನಾವು ತುಪ್ಪ ಇದ್ರೊಳಗೆ ಹಾಕ್ಕೊಳ್ಳೋದು. ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ರೆ ನಮ್ಮ ಜುನ್ಕಾ ರೆಡಿ ಆಯ್ತು ನೋಡಿರಿ. ಹುಡುಗರಿಗೆ ಸ್ವಲ್ಪ ಮುಟ್ಕಿ ಬೇಕಾಗಿತ್ತಂದ್ರೆ ಮುಟ್ಕಿನೂ ಅವ್ರಿಗೆ ಮಾಡಿಕೊಟ್ಟಿದ್ನಿ ನೋಡಿರಿ. ಬಿಸಿ ಬಿಸಿ ರೊಟ್ಟಿ ಜುನ್ಕಾ ತಯಾರು. ರೊಟ್ಟಿ ಜುನ್ಕಾ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.